ಹಿಂದೆ ಇರಿ, ಹಿಂದೆ ಇರಿ.
ಶರಣ ಬಂದ್ರು.
ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಾವು ಶನಿವಾರ ಫೈಲ್ ಮಾಡಿದ್ದೀವಿ. ನಿನ್ನೆ ಸಾಹೇಬ್ರ ಮುಂದೆ ಬಂದಿತ್ತು 57ನೇ ಕೋರ್ಟಲ್ಲಿ. ಅವರು ವಿಶೇಷ ಸರ್ಕಾರಿ ಅಭಿಯೋಜಕರು, ಅವರು ಟೈಮ್ ತೊಗೊಂಡಿದ್ದಾರೆ. ಅವ್ರು ತಕರಾರು ಸಲ್ಲಿಸಬೇಕಾಗುತ್ತೆ ಬೇಲ್ ಅಪ್ಲಿಕೇಶನ್ಗೆ. ಆದ್ದರಿಂದ ಅವರು ಟೈಮ್ ತೊಗೊಂಡಿದ್ದಾರೆ. ಆದರೂ ಅದು ಕಾನೂನಲ್ಲಿ ಏನು ಪ್ರೊಸೆಸ್ ಇದೆಯೋ ಅದು ನಡೀತಾ ಇದೆ. ಬೇಲ್ ಅರ್ಜಿ ನಡ್ಕೊಂಡು ಹೋಗ್ತಾ ಇದೆ.
ಸರ್, ಸೆಷನ್ಸ್ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅಥವಾ
ಸೆಷನ್ಸ್ ಕೋರ್ಟಲ್ಲೇ, ಯಾಕಂದ್ರೆ ಇದು 302 ಪ್ರಕರಣ ಆದ್ರಿಂದ ಮೊದಲ ಬಾರಿಗೆ ನಾವು ಸೆಷನ್ಸ್ ಕೋರ್ಟಲ್ಲಿ ಹಾಕಬೇಕಾಗುತ್ತೆ ಬೇಲ್ ಅಪ್ಲಿಕೇಶನ್.
ಸರ್, ಒಂದು ವೇಳೆ ಯಾಕಂದ್ರೆ ಸೆಷನ್ಸ್ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಯ್ತಂದ್ರೆ ಹೈಕೋರ್ಟ್ಗೆ ಏನಾದ್ರು ಬೇಲ್ ಅಪ್ಲಿಕೇಶನ್?
ಹೌದೌದು, ನಮಗೆ ಕಾನೂನಲ್ಲಿ ಆ ಥರ CrPC ನಲ್ಲಿ ಪ್ರೊಸೀಜರ್ ಇರೋದೇ ಆ ಥರ, ಹೊಸ ಕಾನೂನಲ್ಲಿ ಇರೋದು ಪ್ರೊಸೀಜರ್ ಆ ಥರ. ಸೆಷನ್ಸ್ ಕೋರ್ಟ್ ಫಸ್ಟ್ ನಾವು ಅಪ್ರೋಚ್ ಮಾಡಬೇಕಾಗುತ್ತೆ. ಸೆಷನ್ಸ್ ಕೋರ್ಟಲ್ಲಿ ಮುಗಿದ ತಕ್ಷಣ ನಾವು ಹೈಕೋರ್ಟ್ಗೆ, ನಮಗೆ ಅಕಸ್ಮಾತ್ ಸಿಕ್ಕಿಲ್ಲ ಸೆಷನ್ಸ್ ಕೋರ್ಟಲ್ಲಿ ಅಂದರೆ ನಾವು ಅದನ್ನ ಆದೇಶ
ಸಾಧ್ಯತೆ ಇದೆ ಸರ್, ಸಿಗೋ ಸಾಧ್ಯತೆ?
ನಮಗೆ ಇವಾಗ ಆಸ್ ಎ ನಾವು ಅವರ ವಕೀಲರಾಗಿ ನಮಗೆ 100% ಅಶ್ಯೂರೆನ್ಸ್ ಇದೆ, ನಮಗೆ ಕಾನ್ಫಿಡೆನ್ಸ್ ಇದೆ, ನಾವು ಸೆಷನ್ಸ್ ಕೋರ್ಟಲ್ಲಿ ಬೇಲ್
ಈಗ 3 ಜನಕ್ಕೆ ಸಿಕ್ಕಿದೆ ಸರ್, 17 ಆರೋಪಿಗಳು.
ಇಲ್ಲ, 3 ಜನಕ್ಕೆ ಸಿಕ್ಕಿರೋದ್ರಿಂದ ಅವ್ರಿಗೆ ಆಲ್ರೆಡಿ ಅವ್ರಿಗೆ ಬೇಲೆಬಲ್ ಅಫೆನ್ಸಸ್ ಚಾರ್ಜ್ ಶೀಟಲ್ಲಿ ಇದೆ, ಮೂರು ಜನಕ್ಕೆ ಸಿಕ್ಕಿದೆ ಬೇಲ್.
ಸರ್, ಇವತ್ತಿನ ಬಂದಿದೆ ಸರ್ ಚರ್ಚೆ ಅಂದ್ರೆ ಏನು ಕಾನೂನಾತ್ಮಕವಾಗಿ ಏನಾದರೂ ಚರ್ಚೆ?
ಇಲ್ಲ, ಇವತ್ತು ನಾವು ಬೇಲ್ ಅರ್ಜಿನಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ನನಗೊಂದು ಸ್ವಲ್ಪ ಡೌಟ್ಸ್ ಇತ್ತು. ನಾವು ನಮ್ಮ ಸೀನಿಯರ್ ಕೌನ್ಸಿಲರ್ ಅಂತ CV Nagesh ಸರ್ನು ಅವರು ಸ್ವಲ್ಪ ಡೌಟ್ಸ್ ಕೇಳಿದ್ರು, ಅದನ್ನೆಲ್ಲ ಕ್ಲಾರಿಫಿಕೇಶನ್ ತೊಗೊಂಡಿದ್ದೀವಿ ಬೇಲ್ ಅಪ್ಲಿಕೇಶನ್ ವಿಚಾರದಲ್ಲಿ, ಚಾರ್ಜ್ ಶೀಟ್ ವಿಚಾರದಲ್ಲಿ. ಆಮೇಲೆ ಇನ್ನೊಂದು ಏನು ಅಂದರೆ ಅವ್ರಿಗೆ ಸ್ವಲ್ಪ ದರ್ಶನ್ ಅವ್ರಿಗೆ ಇವಾಗ ಸಿವಿಯರ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ. ಬ್ಯಾಕ್ ಪೇನ್ ಮುಂಚೆಯಿಂದನೂ ಇದೆ ಅವ್ರಿಗೆ. ಆದ್ರಿಂದ ಇವತ್ತು ನಾವು ಜೈಲರ್ ಆದಂಥ ಲತಾ ಮೇಡಮ್ ಅವ್ರಿಗೆ ನಾವೊಂದು ಆಸ್ ಅವ್ರ ಕೌನ್ಸಿಲ್ ಆಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಅದನ್ನು ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ. ಕನ್ಸಿಡರ್ ಮಾಡಿ ಅದನ್ನ ಮ್ಯಾನ್ಯುಯಲ್ ಅಲ್ಲಿ ಅಂದ್ರೆ ಈ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲಿ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಯಾವ್ದು ಬೇಸಿಕ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿದೀವಿ. ಆಮೇಲೆ ಅವ್ರ ಮೇಡಮ್ ಅವ್ರಿಗೇನೋ ಈ ಹೊಸದಾಗಿ ಬಂದಿರುವಂಥ ಮ್ಯಾನ್ಯುಯಲ್ ಬಗ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಬೇಸಿಕ್ ಅಂದ್ರೆ ಮೂಲ ಸೌಕರ್ಯಗಳು ಅಂದ್ರೆ ಏನೋ, ಈ ಕಾನೂನು ಏನೇನೋ ನೀವು ಪ್ರಿಸನ್ಸ್ ಆಕ್ಟ್ ಪ್ರಕಾರ ಏನೇನೋ ಒಬ್ಬ ಆರೋಪಿ ಕೊಡಬೇಕು, not only Darshan, ದರ್ಶನ ಉಳಿದಂತೆ ಎಲ್ರಿಗೂ ಏನೇನು ಕೊಡಬೇಕು ಅನ್ನೋದನ್ನ ಅವ್ರ ಮನವರಿಕೆ ಮಾಡಿ ಒಂದು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೇವೆ.
ಸರ್, ಪರ್ಟಿಕ್ಯುಲರ್ ಆಗಿ ಏನ್ ಬೇಕಂತಂದ್ರೆ ಬೆಡ್ ಚೇರ್ ಆಗಿರ್ಬೋದು,
ಮ್ಯಾನುವಲ್ ಅಲ್ಲಿ ಸರ್, ಹೊಸ ಮ್ಯಾನುವಲ್ ಗೈಡ್ಲೈನ್ಸ್ ಅಂತ ನಮ್ಗೆ ಏನು ಸರ್, ಅದರಲ್ಲಿ ಏನ್ ಮ್ಯಾನುವಲ್ಸ್?
ಅಲ್ಲ, 2021 ಮ್ಯಾನ್ಯುಯಲ್ ಏನಿದೆ ಪ್ರಿಸನ್ಸ್ ಮ್ಯಾನ್ಯುಯಲ್, ಅದು 2005 ಸುಪ್ರೀಂ ಕೋರ್ಟ್ ಪ್ರಕರಣದ ಆಧಾರದ ಮೇಲೆ ಮಾಡಿರೋದು. ಆಮೇಲೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅವರು ಒಂದಷ್ಟು ಕೊಟ್ಟಿರುವಂಥ ಸರ್ವೆ ಮಾಡಿ, ಇಡೀ ಭಾರತದಲ್ಲಿ ಸರ್ವೆ ಮಾಡಿ ಕೊಟ್ಟಿರುವಂಥ ಒಂದು ಗೈಡ್ಲೈನ್ಸ್ ಮೇಲೆ ಅದನ್ನು 2016 ಮ್ಯಾನ್ಯುಯಲ್ ಮಾಡಿ, ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡಿ 2021ರಲ್ಲಿ ಕೇಂದ್ರ ಸರ್ಕಾರ ಅದನ್ನು ಕಾಯ್ದೆಯಾಗಿ ತಂದಿದೆ. ಅದ್ರ ಪ್ರಕಾರ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಆರೋಪಿ ಅಥವಾ ಅಪರಾಧಿಗೆ ಅವ್ನಿಗೆ ಅವಂದಂತೆ ಆದಂತಹ ಮೂಲಭೂತ ಸೌಕರ್ಯಗಳನ್ನ ಜೈಲಲ್ಲಿ ಕೊಡಬೇಕಾಗುತ್ತೆ. ಅವ್ನಿಗೆ ಬೇಸಿಕ್ ಊಟದಿಂದ ಹಿಡಿದು ಅವ್ನ ಆರೋಗ್ಯ, ಅವ್ನಿಗೊಂದು ಬೆಡ್ಡು, ಒಂದು ಪಿಲ್ಲೋ, ಒಂದು ಮಿರರು, ಒಂದು ಅವ್ನ ಆರುವ ಕೆಂಟರು ನೀರು. ಯಾಕಂದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಒಬ್ಬ ಆರೋಪಿ ಮತ್ತು ಅಪರಾಧಿಯ ರೈಟ್ಸ್, ಅದು ಮೂಲಭೂತ ಹಕ್ಕು ಅದು ಒಂದು. ಅವ್ನು ಅದನ್ನು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಇವ್ರು ಕೇಳ್ತಿದ್ದಂಗೆ ಇವರು ಮೀಡಿಯಾದವ್ರು ನೋಡ್ತಿದ್ದಾರೆ, ನಮ್ಗೆ ಯಾರು ಅವ್ರು ಇದು ಮಾಡ್ಬಿಡ್ತಾರೆ ಅಂತ ಯಾವುದೇ ಆರೋಪಿ, ದರ್ಶನ್ ಅಲ್ಲ ಬೇರೆ ಯಾರನ್ನೂ ಸಹ ಅವ್ರು ಅದನ್ನು ತಿರಸ್ಕಾರ ಮಾಡೋ ಥರನೇ ಇಲ್ಲ ಅವರು. ಆದ್ರಿಂದ ಅದನ್ನು ಇವತ್ತು ಜೈಲರ್ ಅವ್ರಿಗೆ ನಾವು ಮನವರಿಕೆನ ಮಾಡಿಕೊಟ್ಟಿದ್ದೀವಿ, ನಮ್ಮ ಹತ್ರ ಇರುವಂಥ ಮ್ಯಾನ್ಯುಯಲ್ನೂ ಕೊಟ್ಟಿದ್ದೀವಿ, ಆಮೇಲೆ ಅವ್ರ ಬರವಣಿಗೆನಲ್ಲೂ ಕೊಟ್ಟಿದ್ದೀವಿ.
ಏನ್ ಹೇಳಿದ್ರು ಸರ್ ನೀವು? ಅವ್ರು ನೀವು ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರು?
ಆಯ್ತು, ನಾವು ಮ್ಯಾನ್ಯುಯಲ್ ಪ್ರಕಾರ ಏನಿದೆಯೋ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಅವ್ರು ನೋಡ್ತೀವಿ ಸರ್. ನಾನು ಅದನ್ನು ಅವ್ರಿಗೆ ಇಮೇಲ್ ಕಮ್ಯುನಿಕೇಷನ್ ಮಾಡಿದ್ದೀನಿ, ರೈಟಿಂಗಲ್ಲೂ ಕೊಟ್ಟಿದ್ದೀನಿ. ಅವ್ರು ಏನು ತೀರ್ಮಾನ ತಗೊಂತಾರೆ ಅದನ್ನ ನೋಡ್ಕೊಂಡು ಅವ್ರು ನಾವು ಕೊಟ್ಟಿರುವಂಥ ರಿಕ್ವಿಷನ್ ಏನಾದರೂ ರಿಜೆಕ್ಟ್ ಮಾಡಿದ್ರೆ ನಾವು ಕಾನೂನಿಗೆ ಅದು ನ್ಯಾಯಾಲಯದಲ್ಲಿ ಗಮನಕ್ಕೆ ತರ್ತೀವಿ ಸರ್.
ಬಳ್ಳಾರಿ ವಾತಾವರಣ ಅಂದ್ರೆ ಒಂದ್ ಕಡೆ ಬಹಳ ಕಷ್ಟ ಇದೆ, ಒಂದ್ ಕಡೆ ಬೇರೆ ಜೈಲ್ ಶಿಫ್ಟ್ ಮಾಡ್ಬೇಕು ಅನ್ನೋದು
ಇಲ್ಲ, ಆ ಥರದ್ದೆಲ್ಲ ಏನನ್ನು ಚರ್ಚೆ ಆಗಿಲ್ಲ ಸರ್. ಅದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ.
ಹ್ಯೂಮನ್ ರೈಟ್ಸ್ಗೆ ತಾವೇನೋ ಒಂದು ದೂರು ಕೊಡುವಂತ ಸಾಧ್ಯತೆ ಇತ್ತು ಅಂತ ಕೇಳಲ್ಪಟ್ಟಿದೆ, ಅದು ಸತ್ಯನಾ?
ಅಲ್ಲ, ಇವಾಗ ನಾವು ಇವ್ರ ಗಮನಕ್ಕೆ ತಂದಿದ್ದೀವಿ. ಯಾಕಂದ್ರೆ ಅವ್ರು ಬಂದು ಇಷ್ಟು ದಿನ ಆದ್ರೂ ಅವ್ರಿಗೇನು ಇದೆಯೋ ಅನ್ಸಿದೆ ಅದು ಇವ್ರು ಯಾರು ಜೈಲರ್ ಅವರು ಕೊಟ್ಟಿದ್ದಾರೆ. ನಾವು ಇನ್ನೂ ನೀವು ಹೆಚ್ಚಿನ ಸೌಲಭ್ಯಗಳು ಕೊಡಬೇಕು ಪ್ರೆಸೆನ್ಸ್ ಮ್ಯಾನ್ಯಲ್ ಇರೋ ಪ್ರಕಾರ ಅಂತ ನಾವು ಹೇಳಿದೀವಿ ಸರ್ ಅವ್ರಿಗೆ. ಅದ್ರ ಮೇಲೆ ಅವ್ರೇನೋ ಸುಪೀರಿಯರ್ ಆಫೀಸರ್ಗೆ ಡಿಸ್ಕಸ್ ಮಾಡಬೇಕಂತೆ. ಅವ್ರು ಅದನ್ನು ಅವ್ರ ಜೊತೆ ಮಾತಾಡಿ ತೀರ್ಮಾನ ತಗೊಂಡ್ಮೇಲೆ ನಮಗೆ ಅದನ್ನು ಅದೇ ಅವರು ಏನು ಅವರು ತೀರ್ಮಾನ ತಗೊಂಡಿದ್ದಾರೆ ಅದನ್ನ ನಮಗೆ ಕಮ್ಯುನಿಕೇಟ್ ಮಾಡ್ತಾರಂತೆ. ಅವ್ರು ತಗೊಂಡಿರೋ ತೀರ್ಮಾನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅಂದರೆ ನಾವು ಅದನ್ನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗೋದು.
ಬ್ಯಾಕ್ ಪೇನಿಗೆ ಸಂಬಂಧಪಟ್ಟಂಗೆ ಏನ್ ಬೇಡಿಕೆ, ಮತ್ತೇನಾದ್ರು ಬೇಡಿಕೆ?
ಅಲ್ಲಲ್ಲ, ಬ್ಯಾಕ್ ಪೇನಿಗೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಮೆಡಿಕಲ್ ಬೆಡ್ ಕೊಡಬೇಕಾಗತ್ತೆ ಅವರು. ಅದು ಮೆಡಿಕಲ್ ಮ್ಯಾನ್ಯುಯಲ್ ಅಲ್ಲೇ ಇದೆ, ಅದು ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲೇ ಇದೆ. ಅದನ್ನು ಇವ್ರು ಕೊಡ್ತಾ ಇಲ್ಲ ನಮಗೆ. ಯಾಕಂದ್ರೆ ನಾನು ಮೊನ್ನೆ ನ್ಯಾಯಾಲಯದಲ್ಲೂ ಅದನ್ನು ನಾವು ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀವಿ, ಒಂದು ಚೇರ್ ಕೊಡಬೇಕು, ಒಂದು ಬೆಡ್ ಕೊಡಬೇಕು ಅಂತ. ಅವ್ರು ಕೊಡ್ತಾ ಇಲ್ಲ, ಅದನ್ನು ಅವ್ರ ಗಮನಕ್ಕೆ ತಂದಿದ್ದೀವಿ. ಬರವಣಿಗೆನಲ್ಲಿ ಅವ್ರು ಕೊಟ್ಟಿದ್ದೀವಿ. ಮೊನ್ನೆ ನ್ಯಾಯಾಲಯ ಕೊಟ್ಟಿರುವಂಥ ಆದೇಶದ ಪ್ರತಿನೂ ಅವ್ರು ದೃಢೀಕೃತ ಪ್ರತಿನೂ ಅವ್ರು ಕೊಟ್ಟಿದ್ದೀವಿ. ಅದು ಗಮನಕ್ಕೆ ತಂದಿದ್ದೀವಿ ಸರ್. ಅದು ನೋಡ್ಕೊಂಡು ನಾವು ಡಿಸಿಷನ್.
ಯಾಕೆ ಸರ್ ಈಗ ಸರ್, ಈ ಮ್ಯಾನ್ಯುವಲ್ ಪ್ರಕಾರ ಇರೋ
ಮ್ಯಾನುವಲ್ ಅಮೆಂಡ್ಮೆಂಟ್ ಯಾವಾಗ ಆಗಿದೆ ಸರ್?
ಮ್ಯಾನ್ಯುಯಲ್ಲು 2016ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮಾಡಲ್ ಮ್ಯಾನ್ಯುಯಲ್ ಅಂತ ಮಾಡ್ತಾರೆ. ಅದಾದಮೇಲೆ ಅದರ ಆಧಾರದ ಮೇಲೆ 2021ರಲ್ಲಿ ಕರ್ನಾಟಕ ಕಾನೂನು ಇದು ಕಾರಾಗೃಹ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಂತ ಒಂದು ತರ್ತಾರೆ ಸರ್, ಅಮೆಂಡೆಡ್. ಅಂದ್ರೆ ಅಲ್ಲಿವರೆಗೂ ಇದ್ದಂಥ ಎಲ್ಲ ಕಾನೂನುಗಳನ್ನ ತೆಗೆದು ಅದು ಹೊಸದು ತಂದಿದ್ದಾರೆ ಸರ್. ಎಲ್ಲ
ಪರ್ಟಿಕ್ಯುಲರ್ ಯಾವಾಗ ಚೇಂಜ್ ಕೊಡ್ತಾರೆ?
ಅಲ್ಲ, ಅವರು 2 ಡೇಸ್ ಟೈಮ್ ಕೊಟ್ಟು, ಅವರು ನಮಗೆ 2 ಡೇಸ್ ಟೈಮ್ ಕೇಳಿದ್ದಾರೆ. ನಾವು 2 ಡೇಸ್ ಟೈಮು ನಾವು ಅವ್ರಿಗೆ ಹೇಳಿದ್ದೀವಿ, ಮ್ಯಾನ್ಯುಯಲ್ ಪ್ರಕಾರ ನೀವು ಇಮಿಡಿಯೇಟಾಗಿ ಆ ಅರ್ಜಿಗೆ ನೀವು ರೆಸ್ಪಾಂಡ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದೀನಿ. ಅವ್ರು ನೋಡೋಣ ಸರ್ ಯಾವಾಗ.
ವೈದ್ಯರು ಏನಾದರೂ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು
ಇಲ್ಲ, ಅದ್ರ ಬಗ್ಗೆ ಎಲ್ಲ ಏನು ಹೇಳಿಲ್ಲ ಸರ್. ಇಷ್ಟು ಈ ವಿಚಾರ ತಿಳಿಸಿದ್ದೀನಿ. Thank you, thank you.